ರಾಜ್ಯದಲ್ಲಿ 3 ದಿನಗಳಿಂದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಠಿಕಾಣಿಯನ್ನು ಹೂಡಿದ್ರು. ಈ 3 ದಿನಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ಕಾರಣ ಇಷ್ಟೇ, ಶಾಸಕರು ನೇರವಾಗಿ ಸಚಿವರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆ ದೂರು ದುಮಾನವನ್ನ ಸ್ವೀಕರಿಸಿದ ಸುರ್ಜೇವಾಲಾ ಅವರು ಅದನ್ನ ಮುಂದಿಟ್ಕೊಂಡು ಈ 3 ದಿನದಲ್ಲಿ ಸಚಿವರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಏನಪ್ಪ, ನಿಮ್ಮ ಮೇಲೆ ಇಂಥ ಶಾಸಕ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸರಿಯಾಗಿ ಸ್ಪಂದಿಸೋದಿಲ್ವಂತೆ, ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡಲ್ವಂತೆ, ಏನಾದರೂ ಇಲಾಖೆಯ ವಿಚಾರವಾಗಿ ಕೆಲಸ, ಅನುದಾನ, ಅಭಿವೃದ್ಧಿ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಯಾವುದೇ ರೀತಿಯಂಥ ಸಹಕಾರ ಸಿಗ್ತಾ ಇಲ್ವಂತೆ, ಏನಿದು, ಯಾಕೆ ನಿಮ್ಮಲ್ಲಿ ಇಂಥ ಕಂಪ್ಲೇಂಟ್ ಬಂದಿದೆ ಅಂತ ಸುರ್ಜೇವಾಲಾ ಅವರು ಕೇಳಿದಾಗ ಸಚಿವರು ನೋಡಿ ಹಿಂಗಿಂಗಿದೆ ಅಂತೇಳಿ ಅವ್ರದ್ದೇ ಆದಂಥ ಆಯಾಮದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಹೀಗೆ ಸಚಿವರ ಅಭಿಪ್ರಾಯವನ್ನ ಕೂಡ ಸಂಗ್ರಹಿಸಿಕೊಂಡಂತಹ ಸುರ್ಜೇವಾಲಾ ಅವರು ದೆಹಲಿಗೆ ವಾಪಸ್ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ CM Siddaramaiah ಅವರು DCM DK Shivakumar ಅವರ ಜೊತೆ ಒಂದು ಮಹತ್ವದ ಚರ್ಚೆನ ಕೂಡ ಮಾಡ್ತಾರೆ. ಆಗ ಒಂದು ಇಂಪಾರ್ಟೆಂಟ್ ಸಲಹೆ ಕೊಟ್ಟಿದ್ದಾರಂತೆ. ನೋಡಿ, ಅದೇ ಫೋಟೋ ನೀವು ನೋಡ್ತಾ ಇದ್ರಲ್ಲ, ಈ ಫೋಟೋ. ಈ ಟೈಮಲ್ಲಿ ಸುರ್ಜೇವಾಲಾ ಅವರು ಒಂದು ಇಂಪಾರ್ಟೆಂಟ್ ಸಲಹೆ ಕೊಟ್ಟಿದ್ದಾರಂತೆ. ಅದೇನು, ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ಹೈಕಮಾಂಡ್ ರಾಯಭಾರಿ ಸುರ್ಜೇವಾಲಾ ಶಾಸಕರು ಸಚಿವರ ಜೊತೆ ಮ್ಯಾರಥಾನ್ ಮೀಟಿಂಗ್ ನಡೆಸಿ ಅಹವಾಲು ಸ್ವೀಕರಿಸಿ ಸಮಸ್ಯೆ ಇತ್ಯರ್ಥಪಡಿಸುವ ಕೆಲಸ ಮಾಡಿದ್ದಾರೆ. ಮೊದಲು ಶಾಸಕರ ಸಮಸ್ಯೆಯನ್ನ ಆಲಿಸಿ 2 ದಿನಗಳಿಂದ ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ನಿನ್ನೆ ಸಿಎಂ ಡಿಸಿಎಂ ಜೊತೆ ಸಮಾಲೋಚನೆ ನಡೆಸಿದ್ದಾರೆ. ಶಾಸಕರ ಬೇಸರದಿಂದ ಸರ್ಕಾರಕ್ಕೆ ಹೊಡೆತ, ಕಾಂಗ್ರೆಸ್ ಸರ್ಕಾರಕ್ಕೆ ಸುರ್ಜೇವಾಲಾ ಎಚ್ಚರಿಕೆ. ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ CM Siddaramaiah ಮತ್ತು ಡಿಸಿಎಂ ಡಿಕೆಶಿ ಜೊತೆ ಸುದೀರ್ಘ ಮಾತುಕತೆ ನಡೆಸಿದ್ರು. ಸಚಿವರು ಶಾಸಕರ ಮೀಟಿಂಗ್ನಲ್ಲಾದ ಚರ್ಚೆ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ. ನಾಯಕತ್ವ ಗೊಂದಲ ಬಗೆಹರಿಸುವಂತೆ ಸಚಿವರು ಒಕ್ಕೊರಲ ಮನವಿ ಮಾಡಿದ್ದು, ಪಕ್ಷ ಮತ್ತು ಸರ್ಕಾರಕ್ಕಾಗಿ ಜೋಡೆತ್ತಿನಂತೆ ಕೆಲಸ ಮಾಡಲು ಸುರ್ಜೇವಾಲಾ ಸಲಹೆ ಸೂಚನೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಸರ್ಕಾರಕ್ಕೆ ಶಾಸಕರ ಸವಾಲ್. ನಾಯಕತ್ವ ವಿಚಾರದಲ್ಲಿ ಗೊಂದಲ ಮೂಡದಂತೆ ಇಬ್ಬರು ಎಚ್ಚರ ವಹಿಸಿ ಸದ್ಯ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇರೋ ಕಾರಣ ಯಾವುದೇ ಬದಲಾವಣೆ ಮಾಡಲ್ಲ. ನೀವಿಬ್ಬರು ಪಕ್ಷ ಮತ್ತು ಸರ್ಕಾರದ ಇಮೇಜ್ ಹೆಚ್ಚಿಸುವ ಕಡೆ ಗಮನ ನೀಡಿ. ಬಿಹಾರ ಎಲೆಕ್ಷನ್ನಲ್ಲೂ ಕರ್ನಾಟಕ ಮಾಡೆಲ್ ಬಗ್ಗೆ ಪ್ರಸ್ತಾಪ ಮಾಡುತ್ತೇವೆ. ಆದ್ದರಿಂದ ನಮಗೆ ಮುಜುಗರ ಉಂಟಾಗದಂತೆ ಇಬ್ಬರು ಕೆಲಸ ಮಾಡಿ. ನಿಗಮ ಮಂಡಳಿ ಪಟ್ಟಿ ರೆಡಿ ಮಾಡಿಕೊಡಿ, ಶೀಘ್ರವೇ ನೇಮಕ ಮಾಡೋಣ. ವಿಧಾನ ಪರಿಷತ್ ಪಟ್ಟಿ ರೆಡಿ ಇದ್ದು ಆದಷ್ಟು ಬೇಗ ಘೋಷಣೆ ಮಾಡುತ್ತೇವೆ. ಶಾಸಕರ ಅಸಮಾಧಾನ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ, ಎಚ್ಚರ ಎಂದು ರಾಜ್ಯ ಕೈ ಉಸ್ತುವಾರಿ ಸುರ್ಜೇವಾಲಾ CM Siddaramaiah ಮತ್ತು ಡಿಸಿಎಂ ಡಿಕೆಶಿಗೆ ಬುದ್ಧಿಮಾತು ಹೇಳಿದ್ದಾರೆ.
ದೆಹಲಿ ಯಾತ್ರೆ ವೇಳೆ CM Siddaramaiah 5 ವರ್ಷ ನಾನೇ ಸಿಎಂ ಎಂದು ಅಧಿಕಾರ ಹಂಚಿಕೆ ಗದ್ದಲಕ್ಕೆ ತೆರೆ ಎಳೆಯುವ ಕೆಲಸ ಮಾಡಿದ್ರು. ಆದ್ರೀಗ ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಡಿಸಿಎಂ ಇಬ್ಬರೂ ಬದ್ಧ ಎನ್ನುವ ಮೂಲಕ ನಾಯಕತ್ವ ಗೊಂದಲದಲ್ಲಿ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡ್ತಿದ್ದಾರೆ. Bureau report, Republic Kannada.
ರಾಜ್ಯದಲ್ಲಿ 3 ದಿನಗಳಿಂದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಠಿಕಾಣಿಯನ್ನು ಹೂಡಿದ್ರು. ಈ 3 ದಿನಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ಕಾರಣ ಇಷ್ಟೇ, ಶಾಸಕರು ನೇರವಾಗಿ ಸಚಿವರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆ ದೂರು ದುಮಾನವನ್ನ ಸ್ವೀಕರಿಸಿದ ಸುರ್ಜೇವಾಲಾ ಅವರು ಅದನ್ನ ಮುಂದಿಟ್ಕೊಂಡು ಈ 3 ದಿನದಲ್ಲಿ ಸಚಿವರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಏನಪ್ಪ ನಿಮ್ಮ ಮೇಲೆ ಇಂಥ ಶಾಸಕ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸರಿಯಾಗಿ ಸ್ಪಂದಿಸೋದಿಲ್ವಂತೆ, ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡಲ್ವಂತೆ, ಏನಾದರೂ ಇಲಾಖೆಯ ವಿಚಾರವಾಗಿ ಕೆಲಸ, ಅನುದಾನ, ಅಭಿವೃದ್ಧಿ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಯಾವುದೇ ರೀತಿಯಂಥ ಸಹಕಾರ ಸಿಗ್ತಾ ಇಲ್ವಂತೆ, ಏನಿದು, ಯಾಕೆ ನಿಮ್ಮಲ್ಲಿ ಇಂಥ ಕಂಪ್ಲೇಂಟ್ ಬಂದಿದೆ ಅಂತ ಸುರ್ಜೇವಾಲಾ ಅವರು ಕೇಳಿದಾಗ ಸಚಿವರು ನೋಡಿ ಹಿಂಗಿಂಗಿದೆ ಅಂತೇಳಿ ಅವ್ರದ್ದೇ ಆದಂಥ ಆಯಾಮದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಹೀಗೆ ಸಚಿವರ ಅಭಿಪ್ರಾಯವನ್ನ ಕೂಡ ಸಂಗ್ರಹಿಸಿಕೊಂಡಂತಹ ಸುರ್ಜೇವಾಲಾ ಅವರು ದೆಹಲಿಗೆ ವಾಪಸ್ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ CM Siddaramaiah ಅವರು DCM DK Shivakumar ಅವರ ಜೊತೆ ಒಂದು ಮಹತ್ವದ ಚರ್ಚೆನ ಕೂಡ ಮಾಡ್ತಾರೆ. ಆಗ ಒಂದು ಇಂಪಾರ್ಟೆಂಟ್ ಸಲಹೆ ಕೊಟ್ಟಿದ್ದಾರಂತೆ. ನೋಡಿ, ಅದೇ ಫೋಟೋ ನೀವು ನೋಡ್ತಾ ಇದ್ರಲ್ಲ, ಈ ಫೋಟೋ. ಈ ಟೈಮಲ್ಲಿ ಸುರ್ಜೇವಾಲಾ ಅವರು ಒಂದು ಇಂಪಾರ್ಟೆಂಟ್ ಸಲಹೆ ಕೊಟ್ಟಿದ್ದಾರಂತೆ. ಅದೇನು, ಈ ರಿಪೋರ್ಟ್ ನೋಡ್ಕೊಂಬನ್ನಿ.
High command ರಾಯಭಾರಿ ಸುರ್ಜೇವಾಲಾ ಶಾಸಕರು ಸಚಿವರ ಜೊತೆ ಮ್ಯಾರಥಾನ್ ಮೀಟಿಂಗ್ ನಡೆಸಿ ಅಹವಾಲು ಸ್ವೀಕರಿಸಿ ಸಮಸ್ಯೆ ಇತ್ಯರ್ಥಪಡಿಸುವ ಕೆಲಸ ಮಾಡಿದ್ದಾರೆ. ಮೊದಲು ಶಾಸಕರ ಸಮಸ್ಯೆಯನ್ನ ಆಲಿಸಿ 2 ದಿನಗಳಿಂದ ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ನಿನ್ನೆ ಸಿಎಂ ಡಿಸಿಎಂ ಜೊತೆ ಸಮಾಲೋಚನೆ ನಡೆಸಿದ್ದಾರೆ. ಶಾಸಕರ ಬೇಸರದಿಂದ ಸರ್ಕಾರಕ್ಕೆ ಹೊಡೆತ, ಕಾಂಗ್ರೆಸ್ ಸರ್ಕಾರಕ್ಕೆ ಸುರ್ಜೇವಾಲಾ ಎಚ್ಚರಿಕೆ. ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ CM Siddaramaiah ಮತ್ತು ಡಿಸಿಎಂ ಡಿಕೆಶಿ ಜೊತೆ ಸುದೀರ್ಘ ಮಾತುಕತೆ ನಡೆಸಿದ್ರು. ಸಚಿವರು ಶಾಸಕರ ಮೀಟಿಂಗ್ನಲ್ಲಾದ ಚರ್ಚೆ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ. ನಾಯಕತ್ವ ಗೊಂದಲ ಬಗೆಹರಿಸುವಂತೆ ಸಚಿವರು ಒಕ್ಕೊರಲ ಮನವಿ ಮಾಡಿದ್ದು, ಪಕ್ಷ ಮತ್ತು ಸರ್ಕಾರಕ್ಕಾಗಿ ಜೋಡೆತ್ತಿನಂತೆ ಕೆಲಸ ಮಾಡಲು ಸುರ್ಜೇವಾಲಾ ಸಲಹೆ ಸೂಚನೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ.
ಸರ್ಕಾರಕ್ಕೆ ಶಾಸಕರ ಸವಾಲ್. ನಾಯಕತ್ವ ವಿಚಾರದಲ್ಲಿ ಗೊಂದಲ ಮೂಡದಂತೆ ಇಬ್ಬರು ಎಚ್ಚರ ವಹಿಸಿ ಸದ್ಯ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇರೋ ಕಾರಣ ಯಾವುದೇ ಬದಲಾವಣೆ ಮಾಡಲ್ಲ. ನೀವಿಬ್ಬರು ಪಕ್ಷ ಮತ್ತು ಸರ್ಕಾರದ ಇಮೇಜ್ ಹೆಚ್ಚಿಸುವ ಕಡೆ ಗಮನ ನೀಡಿ. ಬಿಹಾರ ಎಲೆಕ್ಷನ್ನಲ್ಲೂ ಕರ್ನಾಟಕ ಮಾಡೆಲ್ ಬಗ್ಗೆ ಪ್ರಸ್ತಾಪ ಮಾಡುತ್ತೇವೆ. ಆದ್ದರಿಂದ ನಮಗೆ ಮುಜುಗರ ಉಂಟಾಗದಂತೆ ಇಬ್ಬರು ಕೆಲಸ ಮಾಡಿ. ನಿಗಮ ಮಂಡಳಿ ಪಟ್ಟಿ ರೆಡಿ ಮಾಡಿಕೊಡಿ, ಶೀಘ್ರವೇ ನೇಮಕ ಮಾಡೋಣ. ವಿಧಾನ ಪರಿಷತ್ ಪಟ್ಟಿ ರೆಡಿ ಇದ್ದು ಆದಷ್ಟು ಬೇಗ ಘೋಷಣೆ ಮಾಡುತ್ತೇವೆ. ಶಾಸಕರ ಅಸಮಾಧಾನ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ, ಎಚ್ಚರ ಎಂದು ರಾಜ್ಯ ಕೈ ಉಸ್ತುವಾರಿ ಸುರ್ಜೇವಾಲಾ CM Siddaramaiah ಮತ್ತು ಡಿಸಿಎಂ ಡಿಕೆಶಿಗೆ ಬುದ್ಧಿಮಾತು ಹೇಳಿದ್ದಾರೆ. ದೆಹಲಿ ಯಾತ್ರೆ ವೇಳೆ CM Siddaramaiah 5 ವರ್ಷ ನಾನೇ ಸಿಎಂ ಎಂದು ಅಧಿಕಾರ ಹಂಚಿಕೆ ಗದ್ದಲಕ್ಕೆ ತೆರೆ ಎಳೆಯುವ ಕೆಲಸ ಮಾಡಿದ್ರು. ಆದ್ರೀಗ ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಡಿಸಿಎಂ ಇಬ್ಬರೂ ಬದ್ಧ ಎನ್ನುವ ಮೂಲಕ ನಾಯಕತ್ವ ಗೊಂದಲದಲ್ಲಿ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡ್ತಿದ್ದಾರೆ. Bureau report, Republic Kannada.
ರಾಜ್ಯದಲ್ಲಿ 3 ದಿನಗಳಿಂದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಠಿಕಾಣಿಯನ್ನು ಹೂಡಿದ್ರು. ಈ 3 ದಿನಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ಕಾರಣ ಇಷ್ಟೇ, ಶಾಸಕರು ನೇರವಾಗಿ ಸಚಿವರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆ ದೂರು ದುಮಾನವನ್ನ ಸ್ವೀಕರಿಸಿದ ಸುರ್ಜೇವಾಲಾ ಅವರು ಅದನ್ನ ಮುಂದಿಟ್ಕೊಂಡು ಈ 3 ದಿನದಲ್ಲಿ ಸಚಿವರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಏನಪ್ಪ ನಿಮ್ಮ ಮೇಲೆ ಇಂಥ ಶಾಸಕ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸರಿಯಾಗಿ ಸ್ಪಂದಿಸೋದಿಲ್ವಂತೆ, ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡಲ್ವಂತೆ, ಏನಾದರೂ ಇಲಾಖೆಯ ವಿಚಾರವಾಗಿ ಕೆಲಸ, ಅನುದಾನ, ಅಭಿವೃದ್ಧಿ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಯಾವುದೇ ರೀತಿಯಂಥ ಸಹಕಾರ ಸಿಗ್ತಾ ಇಲ್ವಂತೆ, ಏನಿದು, ಯಾಕೆ ನಿಮ್ಮಲ್ಲಿ ಇಂಥ ಕಂಪ್ಲೇಂಟ್ ಬಂದಿದೆ ಅಂತ ಸುರ್ಜೇವಾಲಾ ಅವರು ಕೇಳಿದಾಗ ಸಚಿವರು ನೋಡಿ ಹಿಂಗಿಂಗಿದೆ ಅಂತೇಳಿ ಅವ್ರದ್ದೇ ಆದಂಥ ಆಯಾಮದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ.